ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಸರ್ವರಿಗೂ ಬಸವನಾಡು ಅನುಭವ ಮಂಟಪ ಶರಣರ ನಾಡು ಬಸವ ಕಲ್ಯಾಣದಿಂದ ಸರ್ವರಿಗೂ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕನೆಂಬೆನು. ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು? ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬೋ ನಂಬು, ಕೆಡಬೇಡ ಮಾನವ, ಕೆಡಬೇಡ ಮಾನವ. ನಾನು ಪದೇ ಪದೇ ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಭಾರತ ದೇಶದಲ್ಲಿ 10-11 ವರ್ಷಗಳಿಂದ ಏನು ನಡೀತಾ ಇದೆಯಲ್ಲ, ದೇವರು, ಧರ್ಮ, ಜಾತಿ, ಭೇದ ಭಾವ, ಇದನ್ನೇ ಕೇಳ್ತಿದ್ದೆ ಹೊರತಾಗಿ ಸಾರ್ವಜನಿಕರ ಅವಶ್ಯಕತೆಗಳ ಜರೂರಿ ಇರ್ತಕ್ಕಂತಹ ಮುಖ್ಯ ವಿಷಯಗಳ ಬಗ್ಗೆ ಯಾವ ರಾಜಕಾರಣಿಗಳಾಗಲಿ, ಧರ್ಮದ ಬೋಧನೆ ಮಾಡ್ತಕ್ಕಂಥವರಾಗಲಿ, 12ನೇ ಶತಮಾನದ ಅನುಭವ ಮಂಟಪದ ಒಂದು ತತ್ವ, ಸರಳ ಜೀವನಕ್ಕಾಗಿ ಎಲ್ಲರೂ ಕೂಡಿ ಬದುಕುವ ಸಲುವಾಗಿ ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ದಯವೇ ಧರ್ಮದ ಮೂಲವಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂಥೇಳಿ ಹೇಳಿದರಲ್ಲ ಶರಣರ ವಿಚಾರಗಳು, ಅದನ್ನೆಲ್ಲ ಗಾಳಿಗೆ ತೂರಿ ಒಂದು ದೇಶದಲ್ಲಿ ಬರೀ ಮುಂಜಾನೆಯಿಂದ ಜಾತಿ ಭೇದ ಭಾವದ ವಿಷಯಗಳ ಮೇಲೆ ಆ TV ಮಾಧ್ಯಮದವರಾಗಲಿ, ಈ ರಾಜಕಾರಣಿಗಳಾಗಲಿ ಇದನ್ನೇ ಚರ್ಚೆ ಮಾಡಿಕೊಂಡು ಇದನ್ನೇ ಹೊಡೆದಾಟ ಬಡಿದಾಟ ಬೈಗಳ ಮೂಲಕ ನಾವು ನೋಡ್ತಾ ಇದ್ದೀವಿ. ಇದೇ ಥರ ಮುಂದುವರಿದರೆ ನಿಜಕ್ಕೂ ದೇಶದಲ್ಲಿ ಎಲ್ಲ ಕಡೆ ಅಶಾಂತಿ ಉಂಟಾಗುತ್ತದೆ. ಯಾರು ಕೆಟ್ಟ ಮನಸ್ಥಿತಿ ಇಟ್ಟುಕೊಂಡು ಸ್ವಾರ್ಥಿಗಳು, ಕುತಂತ್ರವಾದಿಗಳು, ಷಡ್ಯಂತ್ರವಾದಿಗಳು ಏನು ಮಾಡ್ತಾ ಇದ್ದಾರೆ, ಇವೆಲ್ಲ ಮಾಡಿ ಕೂಡ ಅವರೇನು 1000 ವರ್ಷ ಉಳಿತಾರಾ? ಒಂದಿಲ್ಲ ಒಂದು ದಿವಸ ಹೋಗಲೇಬೇಕಲ್ಲ. ಈ ಬಂದು ಹೋಗೋದ್ರ ಒಳಗಾಗಿ Basava Kalyanada ಅನುಭವ ಮಂಟಪದ ಪರಿಪೂರ್ಣ ತತ್ವ ಸಕಲ ಮಾನವ ಜೀವರಾಶಿಗಳಿಗೆ ಒಳಿತನ್ನೇ ಬಯಸಿದ ಒಂದು ಸತ್ಯ ಶರಣರ ಸಂದೇಶವನ್ನು ಇವತ್ತ ಭಾರತೀಯರಾದ ನಾವೆಲ್ಲರೂ ಅರ್ಥ ಮಾಡಿಕೊಂಡು ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳು, ದ್ವೇಷಗಳು, ಅಸೂಯೆಗಳು, ಈ ಕೆಟ್ಟ ಏನು ಅಜ್ಞಾನ ತುಂಬಿಕೊಂಡು ಬದುಕ್ತೇವಲ್ಲ, ಈ ಕಾರಣಕ್ಕಾಗಿಯೇ ಇವತ್ತು BP, sugar, heart attack, ಅನೇಕ ರೋಗಗಳು, ರಸ್ತೆ ಅಪಘಾತಗಳು, ಅನೇಕ ಅನೇಕ ಥರದ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೇ ಒಂದಿದೆ. ಅಣ್ಣ ಬಸವಣ್ಣನವರು ಸ್ಥಾಪಿಸಿದ 12ನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮ. ಈ ಡಿಗ್ರಿ ಯಾರು ಬೇಕಾದವರು ಪಡಿಬೋದು. ಅಂದು ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಉರಿಲಿಂಗ ಪೆದ್ದಿ, ನೂಲಿ ಚಂದಯ್ಯ, ಹಡಪದ ಅಪ್ಪಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಹೂಗಾರ ಮಾದಣ್ಣ, ಮೇದಾರ ಕೇತಯ್ಯ, ಮೋಳಿಗೆ ಮಾರಯ್ಯ, ಅಫಘಾನಿಸ್ತಾನ್ ನಮ್ಮ ಕಾಶ್ಮೀರದಿಂದ ಬಂದಿರತಕ್ಕಂಥ ದಂಪತಿಗಳು ಮೋಳಿಗೆ ಮಾರಯ್ಯ ಅವ್ರು ರಾಜರ ಶೀಟನ್ನು ಬಿಟ್ಟು ಬಂದರು. ಅಫಘಾನಿಸ್ತಾನದಿಂದ ಸೂಫಿ ಮುಸಲ್ಮಾನ್ ಅವರು ಇಲ್ಲಿ ಅನುಭವ ಮಂಟಪದಲ್ಲಿ ಭಾಗಿ ಅವರು ಮರುಳಶಂಕರ ದೇವ ಅಂತ ಇಸ್ಕೊಂಡು ತಮ್ಮ ತಮ್ಮ ಕಾಯಕಗಳನ್ನು ಮಾಡುತ್ತಾ ದಿನನಿತ್ಯ ಅನುಭವ ಮಂಟಪದಲ್ಲಿ ಚರ್ಚೆ ಮಾಡೋದರ ಮೂಲಕ ಇಂತಹ ಸತ್ಯದ ತತ್ವವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಈ ಶರೀರಗಳು, ನಮ್ಮೆಲ್ಲರ ಶರೀರಗಳು ಬಿಟ್ಟು ದೇವರಿಲ್ಲ, ದೇವರನ್ನು ಬಿಟ್ಟು ಈ ಶರೀರಗಳು ಇಲ್ಲ. ಈ ಸತ್ಯವನ್ನು ತೋರಿಸಿಕೊಟ್ಟವರು, ಹೇಳಿಕೊಟ್ಟವರು Basava Kalyanada ಬಸವಾದಿ ಶರಣರು ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ ಎಂದು ಹೇಳ್ತಾ, ತಮ್ಮೆಲ್ಲರಿಗೂ ಸರಿ ಅನಿಸಿದರೆ, ಸತ್ಯವೆನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಪ್ರತಿಯೊಬ್ಬರು ಮಾಡೋಣ. ಎಷ್ಟು ದಿವಸ ಇರ್ತೀವಿ ಅಷ್ಟು ದಿವಸ ನಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಅಂತರಂಗದ ದೇವನಿಗೆ ಮೊರೆ ಹೋಗಿ, ಎಲ್ಲರಲ್ಲಿ ಒಬ್ಬನೇ ಇದ್ದಾನೆ, ಒಬ್ಬನೇ ದೇವರು ಎಂದು ತಿಳಿಸುವ ಈ ಕಾರ್ಯ ಪ್ರತಿಯೊಬ್ಬರಿಂದ ಆದರೆ ಈ ಭಾರತ ದೇಶದ ಎಲ್ಲ ಜಗಳಗಳು ಹೋಗಿ ಎಲ್ಲರೂ ಪ್ರೀತಿಯಿಂದ ಬದುಕಲು ಬರುತ್ತದೆ, ಬರುತ್ತದೆ ಎಂದು ನಾನು ಗ್ಯಾರಂಟಿಗೆ ಸಾಥ್ ಹೇಳುತ್ತಾ, ಮತ್ತೊಮ್ಮೆ ಇಡೀ ಭಾರತ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಸರ್ವರಿಗೂ ಶರಣು.